ನಾನೀಗ ನಿಮಗೆ ಕೆಲವು ರಾಹುಲ್ ಗಾಂಧಿ ಅವರು ಮತ್ತು ಇಂಡಿ ಮೈತ್ರಿಕೂಟದ ನಾಯಕರು ಈ ಹಿಂದೆ ಹೇಳಿರ್ತಕ್ಕಂತಹ ಹೇಳಿಕೆಗಳನ್ನ ನೆನಪು ಮಾಡ್ತೇನೆ. ಹಿಂದೂಸ್ತಾನದಲ್ಲಿ ಬೆಂಕಿ ಹತ್ತಿಕೊಳ್ಳುತ್ತೆ, ಇಂಡಿಯಾ ಒಳ್ಳೆ ವಾಸಸ್ಥಾನ ಅಲ್ಲ, ಆಲ್ರೆಡಿ ಸೀಮೆ ಎಣ್ಣೆ ಸುರಿದಾಗಿದೆ, ಯಾವಾಗ ಬೇಕಾದ್ರೂ ಬೆಂಕಿ ಹೊತ್ತಿಕೊಳ್ಳಬಹುದು. ಬಾಂಗ್ಲಾದೇಶದಲ್ಲಿ ಏನಾಯ್ತು ಅದು ಭಾರತದಲ್ಲೂ ಆಗುತ್ತೆ. ಬಾಂಗ್ಲಾದೇಶದಲ್ಲಿ ಪಾರದರ್ಶಕ ಎಲೆಕ್ಷನ್ ಆಗಿರ್ಲಿಲ್ಲ, ಹಾಗಾಗಿ ಶೇಖ್ ಹಸೀನಾರನ್ನ ದೇಶ ಬಿಟ್ಟು ತೊಲಗಿಸಲಾಯಿತು, ಅದೇ ಮೋದಿಗೂ ಆಗುತ್ತೆ. ಪಂಜಾಬಲ್ಲಿ ಬೆಂಕಿ ಹೊತ್ತಿಕೊಳ್ಳುತ್ತೆ, ನೋಡ್ತಾ ಇರಿ. ಹೀಗೆ ಒಂದ ಎರಡ ಅನೇಕ ಸ್ಟೇಟ್ಮೆಂಟ್ ಗಳನ್ನ ರಾಹುಲ್ ಗಾಂಧಿ ಆದಿಯಾಗಿ ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳ ನಾಯಕರು ಕೊಟ್ಟಿದ್ರು. ನೀವು ಒಂಚೂರು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ, ಭಾರತದ ಸುತ್ತಮುತ್ತ ಯಾವೆಲ್ಲ ದೇಶಗಳಿದಾವೆ ಅಲ್ಲೆಲ್ಲ ಅಧಿಕಾರ ಪಲ್ಲಟ ಆಗ್ತಾ ಇದೆ. 2021ರಲ್ಲಿ ಮಯನ್ಮಾರ್ನಲ್ಲಿ ಅಧಿಕಾರ ಬದಲಾಯಿತು, 2022ರಲ್ಲಿ ಶ್ರೀಲಂಕಾದಲ್ಲಿ, 2023ರಲ್ಲಿ ಪಾಕಿಸ್ತಾನದಲ್ಲಿ. ನಮ್ಮ ದೇಶದಲ್ಲೂ ಸಹ ಮೋದಿ ಅಧಿಕಾರಕ್ಕೆ ಮತ್ತೆ ಬರಬಾರ್ದು ಅಂತ ತಡೆಯೋದಿಕ್ಕೆ ಕಳೆದ ವರ್ಷವಷ್ಟೇ ಪ್ರಯತ್ನ ಆಯ್ತು. 2024ರಲ್ಲಿ ಬಾಂಗ್ಲಾದೇಶದಲ್ಲಿ ಅಧಿಕಾರ ಬದಲಾವಣೆ ಆಯ್ತು. ಈಗ 2025ರಲ್ಲಿ ನೇಪಾಳದಲ್ಲಿ ಆಗ್ತಾ ಇದೆ. ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನ ಎಕೋಸಿಸ್ಟಮ್ ನ ಬಯಕೆ ಇದ್ದಿದ್ದೇ ಬಾಂಗ್ಲಾದೇಶದ ನಂತರ ಭಾರತದಲ್ಲಿ ಅಧಿಕಾರ ಬದಲಾಗಬೇಕು, ಮೋದಿಯನ್ನ ಕೆಳಗಿಳಿಸ್ಬೇಕು, ಅಧಿಕಾರವನ್ನ ಮೋದಿಯಿಂದ ಕಿತ್ಕೊಳ್ಬೇಕು. ರಾಹುಲ್ ಗಾಂಧಿ ಅವರು ಈ ಹಿಂದೆ ಏನ್ ಹೇಳಿದ್ರು? ಭೂಕಂಪ ಸೃಷ್ಟಿ ಮಾಡ್ತೇನೆ, ಅದಾಗ್ಲಿಲ್ಲ. ನಂತರ ಆಟಮ್ ಬಾಂಬ್ ಹಾಕ್ತೇನೆ ಅಂದ್ರು, ಅದು ಟುಸ್ಪಟಾಕಿ ಆಯ್ತು. ಹೈಡ್ರೋಜನ್ ಬಾಂಬ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದರ ಮಧ್ಯೆ ಈಗ ನೇಪಾಳ ಹೊತ್ತಿ ಹುರಿತಾ ಇದೆ. ನೇಪಾಳಕ್ಕೂ ರಾಹುಲ್ ಗಾಂಧಿ ಅವ್ರಿಗೂ ಏನ್ ಕನೆಕ್ಷನ್? ನೇಪಾಳದ ಪ್ರಧಾನಿ ಇದೇ ಕೆಪಿ ಶರ್ಮಾ ಓಲಿ ಅವರು ಭಾರತದ ವಿರುದ್ಧ ಏನೆಲ್ಲ ಷಡ್ಯಂತ್ರ ಮಾಡಿದ್ರು. ಸೋಷಿಯಲ್ ಮೀಡಿಯಾಗಳನ್ನೆಲ್ಲ ಬ್ಯಾನ್ ಮಾಡಲಾಯಿತು ನೇಪಾಳದಲ್ಲಿ. ಈಗ ಗಂಟು ಮೂಟೆ ಸಮೇತ ಪ್ರೈವೇಟ್ ವಿಮಾನದಲ್ಲಿ ನೇಪಾಳ ಬಿಟ್ಟು ಓಡಿ ಹೋಗಿದ್ದಾರೆ. ರಾಷ್ಟ್ರಪತಿಗಳಿಗೆ ರಾಜೀನಾಮೆ ಕೊಟ್ಟು ಓಡಿ ಹೋಗಿದ್ದಾರೆ. ನೇಪಾಳದಲ್ಲಿ ಪರಿಸ್ಥಿತಿ ಈಗ ಬಹಳ ಖರಾಬಾಗಿದೆ. ಎಲ್ಲ ಕಡೆ ಬೆಂಕಿ ಹಚ್ಚಲಾಗಿದೆ. ಕಳೆದ ವರ್ಷ ಬಾಂಗ್ಲಾದೇಶದಲ್ಲಿ ಏನಾಗಿತ್ತು ಅದೇ ಈಗ ನೇಪಾಳದಲ್ಲೂ ಮರುಕಳಿಸಿದೆ. ಬಾಂಗ್ಲಾದೇಶ, ಶ್ರೀಲಂಕಾದಲ್ಲಿ ಯಾವ ರೀತಿಯ ಪ್ಯಾಟರ್ನ್ ನಲ್ಲಿ ಪ್ರತಿಭಟನೆಗಳಾಗಿದ್ವೋ ಅದೇ ರೀತಿಯ ಪ್ರತಿಭಟನೆಗಳ ಪ್ರಯತ್ನವನ್ನ ಭಾರತದಲ್ಲೂ ಮಾಡಲಾಗ್ತಾ ಇದೆ. ನೇಪಾಳ ಒತ್ತಿ ಉರಿಯೋದಕ್ಕೆ ಯಾವಾಗ ಶುರುವಾಯ್ತೋ ಮತ್ತೆ ಭಾರತದಲ್ಲಿ ಚಟುವಟಿಕೆಗಳು ಜೋರಾಗಿ ಶುರುವಾಗಿದೆ. ಇಂಡಿ ಮೈತ್ರಿಕೂಟದ ಅಂಗಪಕ್ಷ ಶಿವಸೇನೆಯ ಸಂಜಯ್ ರಾವತ್ ಟ್ವೀಟ್ ಮಾಡಿ ಆಲ್ರೆಡಿ ಹೇಳಿಯಾಗಿದೆ, ನೇಪಾಳದಲ್ಲಿ ಈಗಾಗಿರುವ ಪರಿಸ್ಥಿತಿ ಭಾರತದಲ್ಲೂ ಬರಬಹುದು, ಯಾವಾಗ ಬೇಕಾದರೂ ಏನು ಬೇಕಾದರೂ ಆಗಬಹುದು. ಇದು ಸಂಜಯ್ ರಾವತ್ ಅವರು ಹೇಳಿರ್ತಕ್ಕಂಥದ್ದು. ಅದೇನೋ ಅಂತಾರೆ, ಕುಣಿಯಲಾರದವರು ನೆಲ ಡೊಂಕು ಅಂದಿದ್ರಂತೆ. ಮಹಾರಾಷ್ಟ್ರ ಎಲೆಕ್ಷನ್ ನಲ್ಲಿ ಅಧಿಕೃತ ಪ್ರತಿಪಕ್ಷಕ್ಕೆ ಬೇಕಾದ ಸಂಖ್ಯೆಯನ್ನು ಸಹ ಇಂಡಿ ಮೈತ್ರಿಕೂಟದ ಮೂರೂ ಪಕ್ಷಗಳು ಗೆಲ್ಲೋದಿಕ್ಕೆ ಸಾಧ್ಯ ಆಗಿಲ್ಲ. ಮೂರನ್ನು ಸೇರಿಸಿ ನಾನು ಹೇಳ್ತಾ ಇರೋದು. ಇಂಥವರು ನೇಪಾಳ ರೀತಿಯ ದಂಗೆಯನ್ನ ಭಾರತದಲ್ಲಿ ಸೃಷ್ಟಿ ಮಾಡ್ತಾರಂತೆ. ಇವರು ಜನರನ್ನ ಉಹಿಲೆಬ್ಬಿಸುವ ಕೆಲಸ ಮಾಡ್ತಾ ಇದ್ದಾರೆ. ಮೋದಿ ವಿರುದ್ಧ ಬೀದಿಗಿಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಮೋದಿ ಪ್ರಧಾನಿಯಾಗಿ 11 ವರ್ಷ ಆಗೋಯ್ತು. ನೇಪಾಳದಲ್ಲಿ 8 ಜನ ಪ್ರಧಾನಿಗಳು ಚೇಂಜ್ ಆಗೋದ್ರು. ಪಾಕಿಸ್ತಾನದಲ್ಲೂ 5 ಜನ ಪ್ರಧಾನಮಂತ್ರಿಗಳು ಹೋದ್ರು. UK ನಲ್ಲೂ 5ರಿಂದ 6 ಜನ ಪ್ರಧಾನಮಂತ್ರಿಗಳು ಚೇಂಜ್ ಆಗೋದ್ರು. ಜಪಾನ್ ನಲ್ಲಿ 3 ಜನ ಪ್ರಧಾನಿಗಳು ಬದಲಾಗೋದ್ರು. ಈಗ ಬರ್ತಾ ಇರೋರು 4ನೇ ಪ್ರಧಾನಿ. ಅಮೆರಿಕದಲ್ಲೂ ಸಹ 4 ಜನ ರಾಷ್ಟ್ರಾಧ್ಯಕ್ಷರು ಅಧಿಕಾರ ಮಾಡಿ ಹೋದ್ರು. ಇಷ್ಟೆಲ್ಲಾ ಬದಲಾವಣೆಗಳಾಗಿದಾವೆ ಪ್ರಪಂಚದಲ್ಲಿ. ಆದ್ರೆ ಭಾರತದಲ್ಲಿ 11 ವರ್ಷದಿಂದ ಸಮರ್ಥವಾಗಿ ಪ್ರಧಾನಿಯಾಗಿರುವ ಮೋದಿಯ ಅಪ್ರೂವಲ್ ರೇಟಿಂಗು ಎಷ್ಟಿದೆ ಗೊತ್ತಾ? ಇವ್ರು ಯಾರು ಅದರ ಆಸುಪಾಸುಗೂ ಬರೋದಕ್ಕೆ ಸಾಧ್ಯ ಇಲ್ಲ. 75% ಇರೋದು. ಇವರು ಮೋದಿಯನ್ನ ಕೆಳಗಿಳಿಸ್ತಾರಂತೆ ನೇಪಾಳ, ಬಾಂಗ್ಲಾದೇಶ, ಶ್ರೀಲಂಕಾ, ಬರ್ಮಾದಲ್ಲಾದಂತಹ ದಂಗೆಗಳ ಮೂಲಕ. ರಾಹುಲ್ ಗಾಂಧಿ ಅವರಿಗೂ ಮತ್ತು ನೇಪಾಳಕ್ಕೂ ಇರುವ ಕನೆಕ್ಷನ್ ತೋರಿಸ್ತೀನಿ. ನೇಪಾಳದ ಪ್ರಧಾನಿ ಕೆಪಿ ಶರ್ಮಾ ಓಲಿ ಅವರ ರಾಜೀನಾಮೆಯಿಂದ ಕಾಂಗ್ರೆಸ್ಗೆ 440 ವೋಲ್ಟ್ ಶಾಕ್. ಇದ್ಯಾವುದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ರಾಹುಲ್ ಗಾಂಧಿ ಅವರು. ನಿಮಗೆ ನೆನಪಿರ್ಬೋದು, ಫೋಟೋಸ್ ನೋಡಿರಬಹುದು. 2022ರಲ್ಲಿ ರಾಹುಲ್ ಗಾಂಧಿ ಅವರು ನೇಪಾಳದ ಒಂದು ಪಬ್ ನಲ್ಲಿ ಕಾಣಿಸಿಕೊಂಡಿದ್ರು ಒಬ್ಬ ಮಹಿಳೆಯ ಜೊತೆಗೆ. ಈ ಮಹಿಳೆ ಯಾರು? ನೇಪಾಳದಲ್ಲಿದ್ದ ಚೀನಿ ರಾಜದೂತರು. ಇವರ ಹೆಸರು ವು ಯಾಂಕಿ. ಆಗ ಏನ್ ವರದಿಯಾಗಿತ್ತು? ಈ ಮಹಿಳೆ ಹನಿ ಟ್ರಾಪ್ ಮಾಡುವ ಮೂಲಕ ನೇಪಾಳನ ಬುಟ್ಟಿಗೆ ಹಾಕೊಂಡಿದ್ರು ಅನ್ನೋದು. ಇದೇ ಮಹಿಳೆ ಯಾಂಕಿ ರಾಹುಲ್ ಗಾಂಧಿ ಅವರ ಜೊತೆಗೆ ನೇಪಾಳದ ಒಂದು ಪಬ್ ನಲ್ಲಿ ಕಾಣಿಸಿಕೊಂಡಿದ್ರು. ಇಷ್ಟೆಲ್ಲ ವರದಿಗಳಾದ್ರೂ ಕಾಂಗ್ರೆಸ್ನವರು ಇದನ್ನ ಖಂಡಿಸೋದು ಇಲ್ಲ, ಒಪ್ಕೊಳ್ಳೋದು ಇಲ್ಲ. ಮೊನ್ನೆ ಮಲೇಷ್ಯಾಗೆ ಹೋಗಿ ಬಂದ್ರು ರಾಹುಲ್ ಗಾಂಧಿ ಅವರು. ಅದರ ಬಗ್ಗೆನೂ ಕಾಂಗ್ರೆಸ್ನವರು ಚಕಾರ ಎತ್ತಲ್ಲ. ಮಹಿಳೆ ಓ ಯಾಂಕಿ 2018ರಲ್ಲಿ ನೇಪಾಳದ ರಾಜದೂತರಾಗಿದ್ದವರು ಚೀನಾದಿಂದ. ಇವರ ಹಸ್ತಕ್ಷೇಪ ಎಲ್ಲಿಯವರೆಗೂ ಇತ್ತು? ಪ್ರಧಾನಿ ಸೇನೆಯಲ್ಲೂ ಇವರು ಹಸ್ತಕ್ಷೇಪ ಮಾಡ್ತಾ ಇದ್ರು. ಈ ಒಬ್ಬ ಮಹಿಳೆಯಿಂದ ಭಾರತ ಮತ್ತು ಚೀನಾದ ನಡುವಿನ ಸಂಬಂಧ ಖರಾಬಾಗಿತ್ತು. ಈಗೇನೋ ರಾಜೀನಾಮೆ ಕೊಟ್ಟು ಕೆಪಿ ಶರ್ಮಾ ಓಲಿ ನೇಪಾಳದಿಂದ ಪರಾರಿಯಾಗಿದ್ದಾರೆ. ಅವರ ಜೊತೆ ಕಂಟಿನ್ಯೂಸ್ ಆಗಿ ಈ ಮಹಿಳೆ ಮೀಟಿಂಗ್ ಮಾಡ್ತಾ ಇದ್ರು. ಇವರು ಏನೆಲ್ಲ ಮಾಡಿದ್ರು? ಮ್ಯಾಪ್ ಅನ್ನೇ ಚೇಂಜ್ ಮಾಡೋ ಪ್ರಯತ್ನ ಮಾಡಿದ್ರು. ಅಯೋಧ್ಯ ನೇಪಾಳದ್ದು, ಈ ರೀತಿ ಗೊಂದಲಗಳನ್ನು ಸೃಷ್ಟಿ ಮಾಡಿದ್ರು. ಕ್ಯಾಕರಿಸಿ ತುಪ್ಪಕ್ಕಂತ ಉಗಿದ್ರೆ ಮುಚ್ಚೋಗ್ಬಿಡುತ್ತೆ ನೇಪಾಳ. ಅಂತಹ ಯಕಶ್ಚಿತ್ತೊಂದು ಪುಟ್ಟ ದೇಶದ ಪ್ರಧಾನಿ ಕೆಪಿ ಶರ್ಮಾ ಓಲಿ ಅಕ್ಷರಶಃ ದುರಹಂಕಾರ ಮೆರಿತಾ ಇದ್ರು. ಈ ಕೆಪಿ ಶರ್ಮಾ ಓಲಿಯನ್ನೇ ಆ ಚೀನಿ ಮಹಿಳೆ ಹನಿ ಟ್ರಾಪ್ ಮಾಡಿ ಕೆಡವಿದ್ರಂತೆ. ಚೀನಾದಲ್ಲಿ ಬೀಜಿಂಗ್ ನಲ್ಲಿ ಒಲಿಂಪಿಕ್ಸ್ ಆದಾಗ ಭಾರತದ ಪ್ರಧಾನಿಯನ್ನ ಇನ್ವೈಟ್ ಮಾಡಿರ್ಲಿಲ್ಲ ಚೀನಾ. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರನ್ನ ಇನ್ವೈಟ್ ಮಾಡಿದ್ರು. ಅಷ್ಟೇ ಅಲ್ಲ, ಆಗ ಚೀನಾದ ಕಮ್ಯುನಿಸ್ಟ್ ಪಾರ್ಟಿ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷದೊಂದಿಗೆ ಒಂದು ಒಡಂಬಡಿಕೆಗೆ ಸಹಿ ಮಾಡಿತ್ತು. ಇದುವರೆಗೂ ಆ ಅಗ್ರಿಮೆಂಟ್ ಅಲ್ಲಿ ಏನಿದೆ ಅನ್ನೋದನ್ನ ಕಾಂಗ್ರೆಸ್ ಪಕ್ಷ ಬಹಿರಂಗ ಪಡಿಸೇ ಇಲ್ಲ ನೋಡಿ. ಚೀನಾದ ಸಪೋರ್ಟ್ ಇಂದ ಹೇಳಿ ಕೆಪಿ ಶರ್ಮಾ ಓಲಿ ಭಾರತಕ್ಕೆ ಧಮಕಿ ಆಗ್ತಾ ಇದ್ದ. ಈಗ ಅಲ್ಲಿಯ ಜನ ಮಾಂಜಾ ಕೊಡೋದಕ್ಕೆ ಪ್ರಧಾನಿ ನಿವಾಸಕ್ಕೆ ನುಗ್ಗಿದ್ದಾರೆ. ತಕ್ಷಣ ಹೆಲಿಕಾಪ್ಟರ್ ಮೂಲಕ ಬಚಾವಾಗಿ ನಂತರ ಪ್ರೈವೇಟ್ ಜೆಟ್ ಹಿಡಿದುಕೊಂಡು ನೇಪಾಳದಿಂದನೇ ಪರಾರಿ ಪಾರ್ಟಿ. ರಾಹುಲ್ ಗಾಂಧಿ ಅವರು ಈ ಹಿಂದೆ ಏನ್ ಹೇಳಿದ್ರು? ಹಿಂದೂಗಳನ್ನ ಹೊರಗಾಕಬೇಕು. ಈವರೆಗೂ ಅಯೋಧ್ಯೆಗೆ ಹೋಗಿಲ್ಲ, ಈವರೆಗೂ ರಾಮ ಮಂದಿರಕ್ಕೆ ಭೇಟಿ ಕೊಟ್ಟಿಲ್ಲ ರಾಹುಲ್ ಗಾಂಧಿ.
ರಾಮ ಮಂದಿರದ ವಿಚಾರದಲ್ಲಿ, ಅಯೋಧ್ಯ ವಿಚಾರದಲ್ಲಿ ಮಜಾಕ್ ಮಾಡ್ತಾ ಭಾರತನ ಕೆಣಕ್ತಾ ಇದ್ದಿದ್ದು ಇದೇ ಕೆಪಿ ಶರ್ಮಾ ಓಲಿ. ಅಷ್ಟರ ಮಟ್ಟಿಗೆ ಕುಚುಕು ದೋಸ್ತಿಗಳಾಗಿದ್ರು ರಾಹುಲ್ ಗಾಂಧಿ ಮತ್ತು ನೇಪಾಳದ ಕೆಪಿ ಶರ್ಮಾ ಓಲಿ. ಮೋದಿಯನ್ನ ಇಳಿಸ್ಬಿಡ್ತೇನೆ ಅನ್ನುವ ಅವರ ಆಶಾ ಗೋಪುರ, ಕನಸಿನ ಗೋಪುರ ಕಡೆಗೂ ಅಸ್ತವ್ಯಸ್ತ ಆಗಿ ಧ್ವಂಸ ಆಗೋಗಿದೆ. ಬಾಂಗ್ಲಾದೇಶದ ನಂತರ ಇವರು ಎಕ್ಸ್ಪೆಕ್ಟ್ ಮಾಡಿದ್ದು ಭಾರತದಲ್ಲಿ ಮೋದಿ ಸರ್ಕಾರ ಬಿದ್ದೋಗುತ್ತೆ. ಆದ್ರೆ ಆಗಿದ್ದು ಸಂಪೂರ್ಣ ಉಲ್ಟಾ. ನೇಪಾಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಬಿದ್ದೋಯ್ತು. ಅಷ್ಟೇ ಅಲ್ಲ, ನೇಪಾಳದಲ್ಲಿ ಮೋದಿಯ ಜನಪ್ರಿಯತೆ ಗಗನಕ್ಕೇರಿದೆ. ಈ ಎಡಚರ ಕಮ್ಯುನಿಸ್ಟ್ ಪಾರ್ಟಿಯ ಕೆಪಿ ಶರ್ಮಾ ಓಲಿಯ ಅಧಿಕೃತ ನಿವಾಸಕ್ಕೆ ನುಗ್ಗಿ ಹೊಡಿತಾ ಇದ್ದಾರೆ ಜನ. ಓಲಿ ಸರ್ಕಾರದ ವಿತ್ತ ಸಚಿವರನ್ನೇ ರೋಡಿಗೆಳೆದು ಬಾರಿಸಿದ್ದಾರೆ ಅಲ್ಲಿಯ ನೇಪಾಳಿ ಜನ. ಮಾಜಿ ಪ್ರಧಾನಿ ಪುಷ್ಪ ಕಮಲ್ ಪ್ರಚಂಡ ಅವರ ಮನೆ ಮೇಲೂ ಸಹ ದಾಳಿ ಮಾಡಿದ್ದಾರೆ. ಕೆಪಿ ಶರ್ಮಾ ಓಲಿ ಏನ್ ಅನ್ಕೊಂಡಿದ್ದ? ಕೆಲವು ನಾಗರಿಕರ ಮೇಲೆ ಗುಂಡು ಹಾರಿಸಿ, ಎದರಿಸಿ, ಬೆದರಿಸಿ ಪ್ರತಿಭಟನೆಯನ್ನ ಹತ್ತಿಕ್ಕಬಹುದು. ಡಜನ್ಗೂ ಹೆಚ್ಚು ನಾಗರಿಕರನ್ನ ಗುಂಡು ಹೊಡೆದು ಕೊಂದಿದ್ದಾರೆ. ಆದ್ರೂ ಪ್ರತಿಭಟನೆ ನಿಂತಿಲ್ಲ. ಈಗ ಅದೇ ಕೆಪಿ ಶರ್ಮಾ ಓಲೆ ಎಡಚರ ಕಮ್ಯುನಿಸ್ಟ್ ಪಾರ್ಟಿಯ ನಾಯಕ ದೇಶನೇ ಬಿಟ್ಟು ಓಡಿ ಹೋಗಿದ್ದಾರೆ. ಈಗ ಅಲ್ಲಿಯ ಜನರ ಡಿಮ್ಯಾಂಡ್ ಒಂದೇ, ಮತ್ತೆ ನೇಪಾಳದಲ್ಲಿ ರಾಜರ ಆಳ್ವಿಕೆ ಬರಬೇಕು, ಸಂಪೂರ್ಣ ಹಿಂದೂ ರಾಷ್ಟ್ರ ಆಗಬೇಕು ನೇಪಾಳ ಅನ್ನೋದು. ಎಂತಹ ಕುತಂತ್ರಿ ನೋಡಿ ಈ ಕೆಪಿ ಶರ್ಮಾ ಓಲಿ ಎಡಚರ. ಚೀನಾದ ಸೋಷಿಯಲ್ ಮೀಡಿಯಾ ಆಪ್ಗಳನ್ನ ನೇಪಾಳದಲ್ಲಿ ಮುಟ್ಟೋದಕ್ಕೋಗಿಲ್ಲ. ಆದ್ರೆ ಇವ್ರು ಬ್ಯಾನ್ ಮಾಡಿದ್ದು ಯಾವುದು? ಅಮೆರಿಕದ ಸೋಷಿಯಲ್ ಮೀಡಿಯಾ ಆಪ್ಗಳನ್ನ. ಇದೇ ರೀತಿಯ ಘಟನೆಗಳು ಭಾರತದಲ್ಲಾಗಬೇಕು ಅಂತ ಇಂಡಿ ಮೈತ್ರಿಕೂಟ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಈ ನೇಪಾಳ, ಪಾಕಿಸ್ತಾನ, ಬಾಂಗ್ಲಾದೇಶ ಇವುಗಳ ರೀತಿ ಸಣ್ಣ ಪುಟ್ಟ ದೇಶ ಅಲ್ಲ ಭಾರತ. 140 ಕೋಟಿ ಜನ ಪಾಪ್ಯುಲೇಷನ್ ಇರುವ ವಿಶಾಲ ದೇಶ. ಇವರು ಏನೇ ಕೈಕಾಲಾಡಿಸಿ ಎಷ್ಟೇ ಷಡ್ಯಂತ್ರ ಮಾಡಿದ್ರು ಸಕ್ಸಸ್ ಆಗೋದು ದೂರದ ಮಾತು. ಹಾಲು ಕುಡಿದ ಮಕ್ಕಳೇ ಬದುಕೋದಿಲ್ಲ, ವಿಷ ಕುಡಿದ ಮಕ್ಕಳು ಬದುಕ್ತಾವ? ಇವರಿಗೆ ರಣರಂಗದಲ್ಲಿ ಮೋದಿನ ಸೋಲ್ಸೋದಕ್ಕೆ ಸಾಧ್ಯನೇ ಇಲ್ಲ. ಅಟ್ಲೀಸ್ಟ್ ಮೋದಿ ಇರುವವರೆಗಂತೂ ಅಧಿಕಾರ ಗಗನ ಕುಸುಮ ಅನ್ನೋದು ಅರಿವಿದೆ. ಹಾಗಾಗಿ ಅಧಿಕಾರ ಹಿಡಿಯೋದಾದ್ರೂ ಹೇಗೆ? ಅಡ್ಡದಾರಿಯ ಮೂಲಕ, ಗಲಭೆ ಸೃಷ್ಟಿ ಮಾಡುವ ಮೂಲಕ, ಗೊಂದಲ ಸೃಷ್ಟಿ ಮಾಡುವ ಮೂಲಕ. ಇದನ್ನೇ ಈಗ ಮಾಡ್ತಾ ಇರೋದು. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.